ನೋಡ್ಗುರು, ಬೆಳ ಬೆಳಗ್ಗೆ ಅರ್ಜೆಂಟು ಅಂತ ಕರ್ಸ್ಬಿಟ್ಟು ಆರು ಗಂಟೆಯಿಂದ ನಮ್ಮನ್ನ ಹಿಂಗೆ ನಿಲ್ಸವ್ರೆ, ನಮ್ಮನ್ನ ಇವಾಗ ಲೋಡ್ ಮಾಡ್ತವ್ರೆ. ನೋಡಿ ಫ್ರೆಂಡ್ಸ್, ಗೊಬ್ಬರ ಅಂತ ಹೇಳಿ ಸೈಲೇಜ್ ಲೋಡ್ ಮಾಡಿಸ್ತಾರೆ ಗಾಡಿಗೆ.
ರಥ ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to Sarathi truck vlogs. ಇವತ್ತಿನ ಬಾಡಿಗೆ ಬಂದು ಎಚ್ ಡಿ ಕೋಟೆಯಿಂದ ಶಿವಮೊಗ್ಗ ಕಡೆ ಬ್ರಹ್ಮಾವರ ಅಂದ್ಬಿಟ್ಟು ಅಲ್ಲಿಗೆ ಗೊಬ್ಬರ ತುಂಬ್ಕೊಂಡು ಹೋಗ್ಬೇಕು. ಬನ್ನಿ, ನಮ್ಮ ಕುಮಾರಣ್ಣನ ಕರ್ಕೊಂಡು ಹೋಗ್ಬೇಕು. ಗಂಟೆ ಇವಾಗ ಐದಾಗ್ತಾ ಬಂತು. ಡೀಸೆಲ್ ಹಾಕ್ಸ್ಕೊಂಡಾಯ್ತು. ಈಗ ಹೋಗಿ ನಮ್ಮ ಅಣ್ಣನ ಪಿಕಪ್ ಮಾಡ್ಬಿಟ್ಟು ಜೊತೆಗೆ ಕರ್ಕೊಂಡು ಹೊಂಟೋಗ್ಬಿಡೋದಷ್ಟೇ. ಇವನ್ ಯಾರು ಗುರು ತಗೊಬಂದು ಟರ್ನಿಂಗೆಲ್ಲ ನಿಲ್ಸೋನೆ ಕಾರ್ನ, ಕಚಡ ನನ್ನ ಮಕ್ಕಳು. ನೋಡ್ರಿ ನಮ್ಮ ಏರಿಯಾ ಎಷ್ಟು ಸೂಪರ್ ಆಗೈತೆ.
ಆಯ್ತು ಸ್ವಾಮಿ, ಗುಡ್ ಮಾರ್ನಿಂಗ್,
ಗುಡ್ ಮಾರ್ನಿಂಗ್,
ಶುಭೋದಯ.
ಬೆಳಗಿನ ಶುಭೋದಯ. ಡೀಸೆಲ್ ಹಾಕ್ಸ್ಕೊ ಬಂದೆ ಅಣ್ಣ, ಹಂಗೆ ಹೋಗ್ಬಿಟ್ಟು.
ಹಾಂ,
ಏನು ಸಮಾಚಾರ?
ಈಗ ಚೆನ್ನಾಗಿದ್ದೀರಾ?
ಸೂಪರ್ ಸೂಪರ್. ಏಳು ಏಳು ದಿನ ಆದ್ಮೇಲೆ ಗಾಡಿ ಹಿಂಗೆ ಬಾಡಿಗೆ ಹೊಡೆದ್ರೆ ಏನು ಗದ್ಗೆ ಮೇಲೆ ಅಂದರೆ ಕೋಟೆ ಹೋಗಂಗಿಲ್ಲ, ಇನ್ನೂ ಸ್ವಲ್ಪ ಹಿಂದೆನೆ.
ಗರಿಗೆ ಹೋಯ್ತೀಯಾ?
ಏಳು ಏಳು ದಿನ ಆದಮೇಲೆ ಬಾಡಿಗೆ ಹೊಡೆದ್ರೆ ಏನಣ್ಣ ಮಾಡೋದು? ಹಂಗೆ ಹೆಂಗೆ ಲೋನ್ ಕಟ್ಟೋದು?
ಅದು ನಿಂದು ಕಾಂಟ್ಯಾಕ್ಟು, ನಿಂದು ಕಾಂಟ್ಯಾಕ್ಟ್ ಇರಬೇಕು.
ಏ ಕಾಂಟ್ಯಾಕ್ಟ್ ಮನೆ ಹಾಳಾಯ್ತು. ನನಗಿಂತ ಸೀನಿಯರ್ಗಳೇ ಉಗಿತವ್ರೆ, ಎಲ್ಲ ಬಾಡಿಗೆ ಎಲ್ಲ ಹಾಳು ಮಾಡಿ ಮಡಗೋರೆ ಟ್ರಾನ್ಸ್ಪೋರ್ಟ್ ಅವರು ಅಂತ.
ಹೌದು, ಅದನ್ನು ಸಂಜೆಯಲ್ಲಿ ಹೇಳಿದ್ದು. ಏನು ಮಾಡ್ತೀಯಾ ಡಿಪಾರ್ಟ್ಮೆಂಟ್ ಹಂಗೆ.
ನಮ್ಮ ಚಿಕ್ಕ ಗಾಡಿಗಳೇ ಪರವಾಗಿಲ್ಲ, ಲೇಲ್ಯಾಂಡು, ಈ ಬೊಲೆರೋ, ಟಾಟಾ ಎ ಸಿ ಅವ್ರದ್ದೇ ಡೈಲಿ ಎರಡೆರಡು ಸಾವಿರ ದುಡ್ಕೋತಾರೆ, ಆರಾಮಾಗಿ ಮನೆಗೆ ಹೋಯ್ತಾರೆ. ಐನೂರು ರೂಪಾಯಿ ಡೀಸೆಲ್ ಹಾಕ್ಸ್ತಾ ಎರಡು ಎರಡೂವರೆ ಸಾವಿರ ದುಡ್ಕೊಂಡ ಮನೆಗೆ ಹೋದ. ವಾಟರ್ ಟ್ಯಾಕ್ಸು ಕಟ್ಟಂಗಿಲ್ಲ, ಎಂಥದ್ದು ಕಟ್ಟಂಗಿಲ್ಲ. ಇನ್ಶೂರೆನ್ಸ್ ಇಲ್ಲ ಅಂದರೆ ಕದ್ದು ಮುಚ್ಚಿ ಹೊಡ್ಕೋಬೋದು ಬಾಡಿಗೆನದ್ರಲ್ಲಿ.
ಈಗ ಲೋಕಲಲ್ಲೇ ಒಳ್ಳೆ ದುಡ್ಡು ಮಾಡ್ಬೋದು ಅಂತ ಚಿಕ್ಕ ಗಾಡೀಲಿ.
ಹಾಂ, ಇಷ್ಟೊಂದೆಲ್ಲ ಹರ್ಕೊಂಡು ಅಷ್ಟು ದೂರ ಹೋಗ್ಕೊಂಡು. ನೋಡಿ, ನಮ್ಮ ಅಪ್ಪನ ಹೆಸರು ಪಳ ಪಳ ಅಂತ ಮಿಂಚೈತೆ. ಎಲ್ಲೂ ಒಂದು ಹಾಸ್ಪಿಟ್ಲ್ ಆಗ್ಬಿಡ್ತಲ್ಲಣ್ಣ, ಅವಂಟ್ B J B K G. ಇನ್ನೇನು ಬೋಗದೇವ್ರೆಲ್ಲ ಅಪೋಲೋ ಗಿಪೋಲೋ ಅಂತ ಹೋಗಂಗಿಲ್ಲ, ಎಲ್ಲ ಇಲ್ಲೇ ಬಂದು ಅಡ್ಮಿಂಟ್ ಆಯ್ತಾರೆ ಅಕ್ಕಪಕ್ಕದ ಊರವರೆಲ್ಲ.
ಇಲ್ಲಿ ಬೋಗದಿ ಬಸ್ ಸ್ಟ್ಯಾಂಡ್ ಗಂಟ. ನೆನ್ನೆ ನೈಟ್ ಎಂತ ಜಗಳ ಗೊತ್ತಣ್ಣ, ಅಲ್ಲಿ ಗಾಡಿ ನಿಲ್ಸದಪ್ಪ.
ಹಾಂ.
ಯಾವ ನಮ್ಮ ಮುದುಕ ನನ್ನ ಮಗ ಬಂದು ಗಾಡಿ ನಿಲ್ಸ್ತಾನೆ ಅಲ್ಲಿ.
ಹ್ಞೂ.
ನಿಲ್ಲಿಸ್ಲಿ, ನಿಲ್ಸ್ಬೇಡ ಅಂತಲ್ಲ,
ಏನು ನಿಮ್ಮ ನಿಮ್ಮನೆ ನೀನು ನಿಲ್ಸ್ತೀರಲ್ಲ?
ನಿಲ್ಸ್. ಹಾಂ
ಅದೇ ನಿಮ್ಮ ನೀನು ನಿಲ್ಲಿಸ್ತಿಲ್ಲ ಜಾಗ ಯಾವಾಗಲೂ ಅಲ್ಲ ಮನೆ ಹತ್ರ.
ಹಾಂ ಅಲ್ಲಿ ಇನ್ನು ಇನ್ನೊಂದು ಗಾಡಿ ನಿಲ್ಸ್ಕೋಬೋದು, ಅಷ್ಟೊಂದು ಜಾಗ ಐತೆ.
ಹ್ಞೂ
ಬಂದ್ಬಿಟ್ಟು ಗಾಡಿ ತೆಗಿಯಪ್ಪ ಹಿಂದಕ್ಕೆ ಹಾಕು ಅಂತಂತಾರೆ.
ಹ್ಞೂ ಹ್ಞೂ.
ಅದು ರೋಡ್ ಕ್ರಾಸಿಂಗು, ಹಿಂದೆ ಮುಂದೆ ಹಿಂದೆ ಯಾರು ಬಂದು ಹೊಡ್ಕೊಂಡ್ಬಿಟ್ರೆ ಏನು ಮಾಡೋದು ಅಣ್ಣ ಅಂತ ಕೇಳಿದೆ. ಹೊಡ್ಕೊಂಡು ಸತ್ರೆ ಸಾಯ್ತಾರೆ, ಹಾಕು ಹಿಂದಕ್ಕೆ ಅಂತಂತವನೆ. ನಾನು ಹಾಕೋದೆಲ್ಲ ನಾ ಇಲ್ಲೇ ಹಾಕ್ತೀನಿ, ಕಂಪ್ಲೇಂಟ್ ಕೊಡು ಅಂತಂದೆ.
ಯಾವ ನನ್ನ ಮಗ ಹ್ಞೂ
ಇದೇ ಅಣ್ಣ ನಮ್ಮ ತಾಯಿಯವ್ರ ಊರು, ಅಲ್ಲಳ್ಳಿ ಕೆತ್ನಳ್ಳಿ. ಬಡ್ಡಿ ಮಕ್ಕಳು ನಮ್ಮ ರಿಲೇಟಿವ್ಸ್ಗಳಣ್ಣ. ಒಂದು ದಿನ ನೆಟ್ಟಿಗೆ ಮಂದಿ ಹಬ್ಬಗಳಿಗೆ ಕರೆದಿಲ್ಲ ಬಡ್ಡಿ. ನಮ್ಮ ಅಮ್ಮನ ಮಾಡೆ, ನಮ್ಮ ಅಮ್ಮನ ಮನೆ ಕಡೆ ಸಂಬಂಧ, ನಮ್ಮ ಅಪ್ಪನ ಮನೆ ಕಡೆ ಸಂಬಂಧ ಅಂತ ನಮ್ಮ ಮಕ್ಳು ಇರೋರು. ಎಗಡ ನನ್ನ ಮಕ್ಕಳು. ಈ ದೇವಸ್ಥಾನ ಅಣ್ಣ ಒಬ್ಬನೇ ಕಟ್ಸಿರೋದು ಇದೆಲ್ಲ ಫುಲ್ಲು ಎಂಟೈರು.
ಹ್ಞೂ. ಹಾಂ ಹಾಂ.
ಒಬ್ಬ ಫಾರ್ಮರು ರೈತ, ಅವನಿಗೆ ತುಂಬ ವರ್ಷದಿಂದ ಬೆಳೆ ಆಯ್ತಿರಲ್ಲ ಕ್ಲೀನಾಗಿ.
ಹ್ಞೂ ಹ್ಞೂ.
ಇಲ್ಲಿ ಬಂದು ಹರಕೆ ಹೊತ್ಕೊಂಡಂಗೆ ನನಗೆ ಒಳ್ಳೆ ಬೆಳೆ ಆಗಿ ಇದು ಮಾ ಇದಾಯಿತು ಅಂತಂದರೆ ನಾನೇ ದೇವಸ್ಥಾನ ಕಟ್ಸ್ತೀನಿ ಫುಲ್ಲು ಇದೆಲ್ಲ ಅಂತ.
ಹಾಂ. ಓ.
ಕೋಟ್ಯಾನುಗಟ್ಲೆ ದುಡ್ಡು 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 ದುಡ್ದಂತ ಇದ್ರಲ್ಲಿ.
ಹ್ಞೂ.
ಇದು ಹರಕೆ ಮಾಡ್ಕೊಂಡು ಹೋದ್ಮೇಲೆ ಕೋಟ್ಯಾನುಗಟ್ಲೆ ದುಡ್ಡು ಆಗೋಯ್ತಂತೆ. ಒಬ್ಬನೇ ಕಟ್ಸಿರೋದಂತೆ ಅಣ್ಣ ದೇವಸ್ಥಾನ.
ಹಾಂ. ಏ ಒಳ್ಳೆ ದೇವಸ್ಥಾನ ಕಣೆ, ಗದ್ದಿಗೆ ದೊಡ್ಡ ದೇವಸ್ಥಾನ ಇದು.
ಹಾಂ, ಡೈಲಿ ಅನ್ನ ಸಂತರ್ಪಣೆ ಇರ್ತದೆ ಅಲ್ಲಿ, ಡೈಲಿ ಇರ್ತದೆ.
ಡೈಲಿ ಇರುತ್ತಾ?
ಗಾಡಿ ಲೋಡ್ಗೆ ಹಾಕಿ ಬಂದಿದ್ದೀವಿ. ಇಲ್ಲೊಬ್ಬ ಸುಖಪುರುಷ ಟೀ ಸ್ಟಾಲನು ಇನ್ನೂ ಟೀ ಸ್ಟಾಲೇ ತೆಗ್ದಿಲ್ಲ ನೋಡಿ. ಆರಾಮಾಗಿ ಮನ್ಗೋನೆ, ಎಲ್ಲರೂ ಬಂದು ಕಾಯ್ಕೊಂಡು ನಿಂತಿದ್ದೀವಿ. ಕುಮಾರಣ್ಣ
ಜನಗಳನ್ನ ಈ ರೀತಿ ಹೊಟ್ಟೆ ಉರ್ಸಿದ್ರೆ ಯಾರು ಸರ್ ಬದುಕ್ತಾರೆ?
ಒಂದು ಟೀಯ ಕತೆ. ಬನ್ನಿ ಅಣ್ಣ, ಇಲ್ಲೇ ಕೂತ್ಕೊಳ್ಳಮ್ಮ. ಪಾಪ ಅಲ್ಲೇ ನಿಲ್ಸು ಅಂತಂತು ಕುಮಾರಣ್ಣ. ಬನ್ನಿ ಇಲ್ಲೇ ಕುಡಿಯಮ್ಮ ಅಂದ್ಬಿಟ್ಟು ಕರ್ಕೊಂಬಂದೆ. ಇಲ್ಲಿ ನೋಡಿದ್ರೆ ಟೀ ಸ್ಟಾಲೇ ಓಪನ್ ಇಲ್ಲ.
ಇವಾಗ ಬಂದರು, ಇವಾಗ ಟೀ ಮಾಡಿ ಅವರು ಕೊಡೋದು ಯಾವಾಗಪ್ಪ? ಬಣ್ಣ ಕುಮಾರಣ್ಣ ಟೀ ಕುಡಿಬೇಕು ಅಂದಲ್ಲ, ಯಾಕೆ ಬಿಸಿಲು ಹೊಡಿತದ ಅಂದ್ಬಿಟ್ಟು ಇಷ್ಟು ದೂರಕ್ಕೆ ಹೋಗಿ ನಿಂತ್ಕೊಬಿಟ್ಟಿದ್ದೀರಾ?
ಈ ರೀತಿ ಅಯ್ಯೋ ಅನ್ಸಿದ್ರೆ.
ಕಪ್ಕೊಬಿಡ್ತೀನಿ ಅಂತ. ಯಾವಯ್ಯ ಪಾಪ ಹೋಗಿ ಅಣ್ಣ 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 ಅಂತ ಕೂಗಿ ಎದ್ದೇಳ್ಸಿದ್ದು, ಇಲ್ಲ ಅಂದ್ರೆ ಇನ್ನೂ ಎದ್ದೇಳ್ತಿರ್ಲಿಲ್ಲ. ಬೆಳಗ್ಗೆ ತಿಂಡಿ ಟೈಮ್ ಆಯಿತು. ಸೊ ನಾನು ಕುಮಾರಣ್ಣ ಇಬ್ಬರು ತಿಂಡಿ ಮಾಡಿಕೊಂಡು ತುಂಬ ಲೇಟ್ ಆಗಿದ್ದರಿಂದ ಹೊಟ್ಟೆ ಹಸಿತಿತ್ತು. ನೋಡ್ಗುರು, ಬೆಳ ಬೆಳಗ್ಗೆ ಅರ್ಜೆಂಟು ಅಂತ ಕರ್ಸ್ಬಿಟ್ಟು ಆರು ಗಂಟೆಯಿಂದ ನಮ್ಮನ್ನ ಹಿಂಗೆ ನಿಲ್ಸವ್ರೆ, ನಮ್ಮನ್ನ ಇವಾಗ ಲೋಡ್ ಮಾಡ್ತವ್ರೆ. ಕುಮಾರಣ್ಣ ಅಂತೂ ಇವಾಗ ಲೋಡ್ ಆಯ್ತದ ಇಲ್ವಾ ಅಂತ ಫುಲ್ಲು ಡೌಟಲ್ಲಿದ್ರು. ಏನಣ್ಣ ಎಷ್ಟಣ್ಣ ಹೇಳಿದವನು? ಒಂಬತ್ತು ಟನ್ ಮಾಲು. ಇಲ್ಲಿ ನೋಡಿದ್ರೆ ಇಪ್ಪತ್ತು ಟನ್ ಮಾಲು ಐತೆ, ಎದುರಿಸ್ಬಿಟ್ಟಿದೆ ನಮಗೆ. ಒಂಬತ್ತು ಟನ್ ಮಾಲು ಇನ್ನೂ ರೆಡಿ ಆಗಿಲ್ಲ ಅಂದ್ಬಿಟ್ಟು. ನೋಡಿ ಇಲ್ಲಿ ಕಮ್ಮಿ ಅಂದರೂ ಇಲ್ಲೇ ಹದಿನೈದು ಟನ್ ಮಾಲ್ ಐತೆ, ಇಲ್ಲೊಂದು ಐದು ಟನ್ ಮಾಲ್ ಐತೆ. ಸೈಲೇಜು ಗೊಬ್ಬರ ಅಂತ ಕರ್ಸ್ಬಿಟ್ಟು ಸೈಲೇಜ್ ತುಂಬಿಸ್ತವ್ರೆ ನಮ್ಮ ಕೈಲಿ ಇವತ್ತು. ನೋಡ್ಗುರು, ಸೈನ್ಯ ರೆಡಿಯಾಗಿ ಅವಾಗಲೇ ಲೋಡಿಂಗ್ಗೆ ಸ್ಟಾರ್ಟ್ ಆಯಿತು. ಎಷ್ಟು ನೀಟ್ ಬರ್ತದೆ ಅಂತ ನೋಡ್ಕೋತಾರೆ. ಎಂಟು ನೀಟ್ ಬರ್ತೈತೆ ನಮಗೆ ಗಾಡೀಲಿ. ಲೋಡ್ ಮಾಡ್ತವ್ರೆ ಗುರು. ನೋಡುಗುರು, ಬರೀ ಹತ್ತು ನಿಮಿಷಕ್ಕೆ ಎಲ್ಲರೂ ಸೇರಿಕೊಂಡು ಇಷ್ಟೆಲ್ಲ ಹೊಡೆದವ್ರೆ ಅವಾಗಲೇ. ಏನು ರಪ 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 ಅಂತ ಲೋಡ್ ಮಾಡ್ತಾರೆ. ಇನ್ನೂ ನಾಷ್ಟಾನೂ ಮಾಡಿಲ್ವಂತೆ ಹುಡುಗರು. ಆದರೂ ಎನರ್ಜಿ ಮಾತ್ರ ಕಮ್ಮಿ ಆಗಿಲ್ಲ ಗುರು ಇವ್ರದ್ದು. ಡೈಲಿ ಹಾರ್ಡ್ ವರ್ಕರ್ ಅಲ್ವಾ. ಫ್ರೆಂಡ್ಸ್, ಫೈನಲಿ ಗಾಡಿ ಲೋಡ್ ಆಯಿತು. ಹಗ್ಗ ಈಗ ಎಲ್ಲ ಹಾಕೊಂಡು ಇವಾಗ ಬಿಡ್ತಾಯಿದ್ದೀವಿ. ಇದಕ್ಕೇನು ಟಾರ್ಪಲ್ ಏನು ನೆಸೆಸಿಟಿ ಇಲ್ಲ. ಒಳಗಡೆನೇ ಆ ಥರ ಕೋಟು ಒಂದು ಕವರ್ ಬಂದಿರ್ತದೆ, ಮತ್ತು ಮೇಲ್ಗಡೆ ಇದು ಬಂದಿರ್ತದೆ. ಸೊ ಅದಕ್ಕೋಸ್ಕರ ಬೇಕಾಗಲ್ಲ. ಎಲ್ಲ ಹಗ್ಗ ಗಿಗ್ಗ ಎಲ್ಲ ಹಾಕೊಂಡಿದ್ದೀವಿ, ಈಗ ಬಿಡಬೇಕು. ನಮ್ಗೆ ಯಾವುದೇ ಲೋಡ್ ತಗೋರು ನಮಗೆ ಮಳೆ ಪಕ್ಕ ಬಂದೇ ಬರ್ತದೆ. ಬರ್ತೈತೆ ಗಾಡಿ. ಯಾಕಪ್ಪ ಯಾವ್ದೋ ಹುಡುಗಿ ಕೈ ಕೊಟ್ಬಿಟ್ಟಿರ್ಬೇಕು. ಈ ಸೇತುವೆ ಅಣ್ಣ, ಈ ಕಡೆ ಸೇತುವೆ ಇತ್ತು, ಅದಾದ್ಮೇಲೆ ಇದು ಮಾಡಿದ್ರು. ಹಳೇದ್ರ ಥರನೇ ಕಾಣುತ್ತೈತೆ ಈ ಸೇತುವೆ. ಅವಾಗ ಅದೊಂದೇ ಇದ್ದಿದ್ದು, ಈ ಸೇತುವೆನೇ ಇರಲಿಲ್ಲ.
ಆಗ ಒಂದ್ಸರಿ ಬೀಚಲ್ಲಿ ಡ್ಯಾಮ್ ಹೊಡ್ಕೊಬಿಟ್ಟು ಇದು ಕಟ್ಟೆ ಎಲ್ಲ ಹೊಡ್ಕೊ ಹೋಯ್ತೋಣ, ಅವಾಗ ರೆಡಿ ಮಾಡಿಸ್ತಾರೆ ಇದನ್ನ.
ಹ್ಞೂ ಹೌದಾ?
ಒಂದೇ ಬಸ್, ಈ ಕಡೆ ಒಂದು ಬಸ್ ಹೋದ್ರೆ ಆ ಕಡೆ ಜಾಮು.
ಹ್ಞೂ ಹ್ಞೂ ಹೌದು ಹೌದು. ಇದು ಸ್ವಾಮಿಯವರ ಊರು.
ನಮ್ಮೂರು, ನಾನು ಹುಟ್ಟಿ ಬೆಳೆದಿದ್ದೂರು ಇದು ಎಚ್ ಡಿ ಕೋಟೆ.
ಕೆಂಪಸ್ಸು ಕೆಂಪಸ್ಸು.
ಫೈನಲಿ ಊಟಕ್ಕೆ ಅಂತ ಬಂದು ಹುಣಸೂರಿಂದ ಮುಂದೆ ನೋಡಿ ಹೋಟೆಲ್ ಹೋಟೆಲ್ ಟೈರ್ ಚೆಕ್ ಮಾಡ್ತವ್ರೆ, ಹೀಟ್ ಆಗೈತೆ ಇಲ್ವಾ ಅಂತ. ಬೊಂಬಾಟ್ ಭೋಜನ ಕುಮಾರಣ್ಣ ಫ್ಯಾಮಿಲಿ.
ಆಯ್ತು ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದೀವಿ.
ಊಟ ಎಲ್ಲ ಆಯಿತು, ಒಂದು ಹಾಫ್ ಅನ್ ಅವರ್ ರೆಸ್ಟ್ ಮಾಡಿ ಓಡ್ತಾ ಇದ್ವಿ ಫ್ರೆಂಡ್ಸ್. ಇವಾಗ ಪಿರಿಯಾಪಟ್ಟಣಕ್ಕೆ ಸುಸ್ವಾಗತ. ಒಳ್ಳೆ ಬೈಕ್ ಕಾರನ್ ಇದ್ದಂಗೆ ಐತೆ ನಮ್ಮ ಆರನು. ಯಾಕವ್ವ ಬಂದು ಬ್ರೇಕ್ ಹಾಕ್ಬಿಟ್ಟೆ. ಹಂಗಿರ್ಲಿ ತುಂಬ. ಏನಣ್ಣ ಈ ಹಬ್ಗಳು ಈ ಥರದೊಂದು ಎಸ್ಟೇಟ್ ಇದ್ಬಿಟ್ರೆ ಸಾಕು, ಇನ್ನೇನು ಬಿಡಿ ಅಣ್ಣ, ಆರಾಮಾಗಿ ಒಳಗಡೆ ಮನೆ ಮಾಡ್ಕೊಂಡಿರ್ತೀನಿ. ಫ್ರೆಂಡ್ಸ್ ಅಂತೂ ಇಂತೂ ಮಡಿಕೇರಿಗೆ ಬಂದು ರೀಚ್ ಆಗೋದು. ಒಂದೆರಡು ನಿಮಿಷ ಇಲ್ಲೇ ಸೈಡ್ಗೆ ಹಾಕ್ತೀನಿ. ನಮ್ಮ ಕುಮಾರಣ್ಣ ಪದ ಆಡಕ್ಕೆ ಹೋಗ್ಬೇಕಂತೆ, ಆಡ್ಬಿಟ್ಟು ಬರಲಿ, ಹೋಗೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕುಮಾರಣ್ಣ ಪದ ಆಡ್ಬಿಟ್ಟು ಬಂದ್ರು. ಕೆಳಗಡೆ ಪದ ಆಡ್ಬಿಟ್ಟು ಬಂದಿದ್ದಕ್ಕೆ ಮಳೆನೇ ಬಂದ್ಬಿಡ್ತು ಅತ್ತಾಗಿ. ಇವಾಗ ಹೋಯ್ತಾ ಇದೀವಿ ನೋಡಿ. Exhaust brake, engine brake on ಆಯ್ತದೆ ಇವಾಗ. ಎರಡನೇ ಗೇರಲ್ಲಿ ಹೊಡೀತು ಅಂತಂದ್ರೆ ಕ್ಲೀನಾಗಿ ಹೋಯ್ತದೆ, ಬ್ರೇಕ್ ಹಿಡಿಯಂಗಿಲ್ಲ ಏನಿಲ್ಲ, ಅದೇ ಕ್ಲೀನಾಗಿ ಇಳೀತದೆ. ಏನಾದ್ರು ನೆಸೆಸಿಟಿ ಇದ್ರೆ ಮಾತ್ರ ಬ್ರೇಕ್ ಹಿಡಿಬೇಕು. ಫುಲ್ಲು ಮಳೆ, ಫಾಗು.
ಫ್ರೆಂಡ್ಸ್, ಹೋಟ್ಲಲ್ಲಿ ಊಟ ಸಿಗಲಿಲ್ಲ. ಯಾವುದೋ ವೆಜ್ ಬೇಕು ಅಂತ ಕೇಳ್ದೋ, ಯಾವುದೋ ಕೇರಳ ಸ್ಟೈಲು ಹೋಟ್ಲು ಊಟ ಎಲ್ಲ ತೋರಿಸ್ಬಿಟ್ರು. ಸೊ ಅದಕ್ಕೋಸ್ಕರ ಅದು ಆಗಲ್ಲ, ಸುಮ್ಮನೆ ಗ್ಯಾಸ್ಟ್ರಿಕ್ ಮೊದಲೇ ಅಂದ್ಬಿಟ್ಟು ಎದೆ ಉರಿಗೆ ಜಾಸ್ತಿ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದು ಕೆ ಜಿ ಆ್ಯಪಲ್ ತಗೊಂಬಂದೆ. ಮುನ್ನೂರ ಇಪ್ಪತ್ತು ರೂಪಾಯಿ ಗುರು ಒಂದು ಕೆ ಜಿ ಆ್ಯಪಲ್ ಮಂಗಳೂರಲ್ಲಿ. ಈ ಅಣ್ಣ ಮಾಡಿದ ಕೆಲಸ ಎಲ್ಲ. ನಾನು ಅಲ್ಲೇ ಊಟ ಮಾಡಕ್ ಮಾಡ್ಕೊಳ್ಳೋಣ ಅಂತಂದೆ. ಆ ಮಡಿಕೇರಿ ಇಳ್ದು ಒಂದು ಸ್ವಲ್ಪ ಒಂದು ಹದಿನೈದು ಕಿಲೋಮೀಟ್ರ್ ಬಂದಾಗಲೇ ಊಟ ಮಾಡ್ಕೊಳ್ಳೋಣ ಅಂತಂದೆ. ಈಗ ಆ್ಯಪಲ್ ಪರಿಸ್ಥಿತಿ ತಂದಿಟ್ಟವ್ರೆ ನಮಗೆ. ನೋಡಿ, ಕುಂತ್ಕೊಂಡು ಲವರ್ ಜೊತೆ ಮಾತಾಡ್ತವ್ರೆ. ಫೈನಲಿ ಫ್ರೆಂಡ್ಸ್, ನಮ್ಮ ಅದೃಷ್ಟಕ್ಕೆ ಸುಳ್ಯದಿಂದ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಮುಂದೆ ಬಂದು ಒಳ್ಳೆ ಊಟ ಸಿಕ್ತು ಗುರು. ವೆಜ್ ಊಟ ಆರಾಮಾಗಿ ತಿನ್ಕೊಂಡು ನೆಮ್ಮದಿ ಆಯಿತು ಗುರು. ಮೂರು ಆ್ಯಪಲ್ ತಿಂದಿದೆ, ಹೊಟ್ಟೆ ಅರ್ಧಕ್ಕರ್ಧ ತುಂಬೋಗಿತ್ತು ಅವಾಗಲೇ. ಈಗ ಮಜ್ಜಿಗೆ ಬೇರೆ ಕೊಟ್ಟವ್ರೆ, ಎಲ್ಲ ಕುಡಿದ ತಕ್ಷಣ ಗಡಿಗೆ ಹೊಟ್ಟೆ ಥರ ತುಂಬ್ಕೊಬಿಡ್ತದೆ ನಮ್ಮ ಹೊಟ್ಟೆ.
ಮಜ್ಜಿಗೆ.
ಓಡ್ತಾ ಇರೋದು ಇವಾಗ. ಫ್ರೆಂಡ್ಸ್, ಫೈನಲಿ ತುಂಬೆ ಹತ್ರ ಬಂದಿದ್ದೀನಿ. ಈಗಂತೂ ಫುಲ್ ಹೆವಿ ನಿದ್ದೆಲ್ಲಿದ್ದೀನಿ, ಓಡ್ಸೋಕಾಯ್ತಿಲ್ಲ. ನಮ್ಮ ಕುಮಾರಣ್ಣ ಓಡ್ಸ್ಕತ್ರೆ ಇವಾಗ ಗಾಡಿನ. ಬಣ ಅತ್ತೆ. ಫ್ರೆಂಡ್ಸ್, ಮಂಗ್ಳೂರಿಗೆ ಬಂದ್ವಿ. ಮಂಗ್ಳೂರಿಗೆ ಬರ್ತಿದ್ದಂಗೆ ಮಳೆ ಸುಸ್ವಾಗತ ಮಾಡ್ತೈತೆ ನಮ್ಮನ್ನ. ಏನ್ ಕುಮಾರಣ್ಣ, ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಮಳೆನೇ ಬರ್ಸ್ಬಿಟ್ರಿ. ಹಾ, ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರ? ಹಾರ್ಬರ್ ಪಕ್ಕದ ರೋಡ್, ಸೂರತ್ಕಲ್. ನಾವು ಉಡುಪಿ ಬಿಟ್ಟು ಮುಂದೆ ಟ್ವೆಂಟಿ ಕಿಲೋಮೀಟರ್ಸ್ ಹೋಗ್ಬೇಕು. ಹಾ, ಏನು ಗುರು ಹಿಂಗೆ ಮಳೆ ಹೊಡೆದ್ರೆ ಏನು ಬಾಡಿಗೆ ಹೊಡೆಯೋದು? ನಮ್ದೇನೋ ಸೈಲೇಜು ಹೆಂಗೋ ನಡೀತದೆ, ಮಳೆ ಬಿದ್ದರೂ ನಡೀತದೆ, ಬೀಳದೆ ಇದ್ರೂ ನಡೀತದೆ. ಡಬಲ್ ಲೇಯರ್ ಪ್ರೊಡಕ್ಷನ್. ಅದಕ್ಕೆ ಒಳಗಡೆ ಒಂದು ಬ್ಲ್ಯಾಕ್ ಕವರ್ ಹಾಕಿರ್ತಾರೆ, ಮತ್ತೆ ಮೇಲ್ಗಡೆ ವೈಟ್ ಶೀಲ, ಎರಡು ತಡೀತದೆ. ಸೂಪರ್ ರೋಡ್ ಗುರು ಉಡುಪಿ ರೋಡ್ ಮಾತ್ರ. ಮೈಸೂರಿಂದ ಹಿಂಗೆ ಇದ್ಬಿಟ್ರೆ ರೋಡು ನೀರು ಕುಡ್ದಂಗೆ ಗಾಡಿ ಓಡಿಸ್ಕೊಂಡ್ಬಿಡ್ಬೋದು. ಮೈಲೇಜ್ ಚೆನ್ನಾಗಿ ಕೊಡ್ತಾವೆ ಗಾಡಿ. ಉಡುಪಿ ಒಂಬತ್ತು ಕಿಲೋಮೀಟ್ರು. ಫ್ರೆಂಡ್ಸ್, ಇವಾಗ ಬಂದು ಕರ್ಕೊಂಡು ಹೋಯ್ತವ ನೋಡಿ ಎರ್ಟಿಗಾ ಕಾರ್ ಮುಂದೆ ಅವನು. ನೈಟ್ ಬಂದು ಹಾಕಿದ್ದು ಗಾಡಿ ನಾವು. ಮಧ್ಯಾಹ್ನ ಒಂದ್ ಗಂಟೆ ಆಯ್ತಾ ಬಂತು, ಇನ್ನೂ ನಾಷ್ಟ ಮಾಡಿಲ್ಲ. ಒಂದೊಂದು ಆ್ಯಪಲ್ ತಿನ್ಕೊಂಡು ನೈಟ್ ತಂದಿದ್ದು ಹೋಯ್ತೇ ಇದೀವಿ. ಏನಣ್ಣ ಫುಲ್ಲು ಮಳೆ. ಆ ಕಡೆ ಹಾಸನ ಇದೇನೇನ ಹೋಟೆಲ್ ಇಲ್ಲಿ ಬಂದು ತಿಂಡಿ ಮಾಡ್ಕೊಬೋಣ.
लगा के ये होटल ये है, इधर
ಇಂಡಿಯನ್ ಊಟ ಟೈಮೇ ಆಗೋಯ್ತು ಒಂದ್ ಗಂಟೆ.
गाड़ी लगा के इधर में आओ।
ಮಾಧವ ವಾರಸಿ
वो बोर्ड है ना, उधर जाने।
ರೈಟ್ ಮೇ.
ಬಾ ಲೆಫ್ಟೇ ಬಾ, ಲೆಫ್ಟ್ ಜಾಗ ಇದೆ. ಬಾ ಬಾ, ಲೆಫ್ಟ್ ಜಾಗ ಇದೆ ಬಾ.
ನೋಡುಗರು ಫುಲ್ಲು ಡೌನ್ ಐತೆ. ಗೋಶಾಲೆಗೆ ಇದು ಫೀಡ್ಸು ಸೈಲೇಜ್ ಬಂದು ಗೋಶಾಲೆಗೆ ಅನ್ಲೋಡ್ ಮಾಡಿಸ್ಬೇಕು ಇವಾಗ. ಏನು ಗುರು ಫುಲ್ಲು ಮಳೆ ಅಂದರೆ ಮಳೆ ಇಲ್ಲಿ, ಅದು ಹೆಂಗೆ ಅನ್ಲೋಡ್ ಮಾಡ್ತಾರೆ ಇವಾಗ ಗೊತ್ತಿಲ್ಲ. ಹಾಂ ಫ್ರೆಂಡ್ಸ್, ಇವಾಗ ಸ್ವಲ್ಪ ಮಳೆ ನಿಂತು ಇವಾಗ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ನೋಡುಗರು ಎಷ್ಟು ಹಸುಗಳು, ಕರುಗಳು, ದನಗಳು ಎಲ್ಲ ಸಾಕಿದ್ದಾರೆ ಇಲ್ಲಿ ಗೋಶಾಲೆಯಲ್ಲಿ. ನೋಡಿ ಇಲ್ಲಿ ಅನ್ಲೋಡರ್ ಟಕ್ಲೆ ಮಾಮ ಹೆಂಗೆ ನಿಂತವನೆ. ಹಾ ಹೀರೋ ಹೀರೋ.
ನೋಡುಗರು, ಇಲ್ಲಿ ಸೈಲೇಜ್ಗೆ ಜೀವಾಮೃತ ಹಾಕಿರ್ತಾರೆ, ಅದು ಲೀಕೇಜ್ ಆಗಿ ಸುರಿತೈತೆ ವಾಟರ್ ಜೊತೆಗೆ ಮಳೆಯಿಂದ. ಅದನ್ನ ಟೇಸ್ಟಿಂಗ್ ಆಗೈತೆ ಅಂದ್ಬಿಟ್ಟು ಹೋಗ್ಬಿಟ್ಟು ಹಸುಗಳು ನಿಕ್ತಾ ಇದ್ದಾವೆ. ನೋಡುಗರು ಹೆಂಗೆ ಕುಡಿತೈತೆ ಆ ಸೈಲೇಜ್ ವಾಟರ್ನ. ಅನ್ಲೋಡ್ ಆಯಿತು, ಇನ್ನೊಂದು ಹತ್ತು ಚೀಲ ಇರಬೇಕಷ್ಟೆ.
ಹಾಯ್ ಫ್ರೆಂಡ್ಸ್, ಗಾಡಿ ಇನ್ನೊಂದು ಇಟ್ಟೈತೆ, ಫೈನಲಿ ಅನ್ಲೋಡ್ ಆಯಿತು. ಇವಾಗ ತಿಂಡಿ ಮಾಡಬೇಕು ಫಸ್ಟು. ತಿಂಡಿನೂ ಮಾಡಿಲ್ಲ ಗುರು, ಇನ್ನೂ ಒಂದು ಗಂಟೆ ಆಗೋಯ್ತು. ತಿಂಡಿ ಏನು ಊಟನೇ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಅಂದರು. ಸೊ ಅದಕ್ಕೆ ಬಂದು ಗಾಡಿ ಖಾಲಿ ಮಾಡಿಸ್ಬಿಟ್ಟು ಹೋಗೋಣ, ನಡ್ಕೊಂಡೇನು ಹೋಗೋದು ಅಂದ್ಬಿಟ್ಟು. ಈಗ ಇದು ತಗೊಂಡು ಹೋಗಿ ಇವಾಗ ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಅದಾದಮೇಲೆ ಇಲ್ಲಿಂದ ರಿಟರ್ನ್ ಬಾಡಿಗೆ ಹುಡ್ಕ್ಬೇಕು.
ಫ್ರೆಂಡ್ಸ್, ಬೆಳಗ್ಗೆಯಿಂದ ಒಂದು ಸೇಬ್ ಬಿಟ್ಟರೆ ಇನ್ನೇನು ತಿಂದಿರಲಿಲ್ಲ ನಾನು ಮತ್ತು ಕುಮಾರಣ್ಣ.
ಕುಮಾರಣ್ಣ.
ಸೊ ಊಟ ಮಾಡೋಣ ಅಂತ ನಿಲ್ಲಿಸ್ದೋ, ಒಳ್ಳೆ ಮೀನು ಊಟ ಸಿಕ್ತು ಗುರು. ಹಿಂಗೆ ಎಲ್ಲರೂ ನೋಡ್ತಾ ಇರಿ, ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅಲ್ಲಿ ಗಂಟ ಟೇಕ್ ಕೇರ್, ಬಾಯ್ ಬಾಯ್. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.